30 ಜನರ ಅಡುಗೆ ಊಟಕ್ಕೆ ಮೀನು ಕಟಿಂಗ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು.
इतना मसला बचा तो होगी ना इतना।
ಇದು 30 ಜನರಿಗೆ ಕಟಿಂಗ್.
कटिंग होता है बोल।
ವಿಡಿಯೋ ಮೀನು ಕಟಿಂಗ್. ಅಂಜಲ್ ಕಾಂಡಿ ಪೂರಾ ಕಟಿಂಗ್. ಎಲ್ಲರೂ ಸೇರಿಬಿಟ್ಟು ಹೆಲ್ಪ್ ಮಾಡ್ತಾರೆ ಕುಕ್ಕರ್ಗೆ. ಇವಾಗ ಕಟಿಂಗ್ ಮಾಡ್ತಾ ಇದ್ದಾರೆ ನೋಡು, ಅಂಜಲ್ ಮೀನಿದು. ಎಲ್ಲ ಸೇರು ಕಟಿಂಗ್ ಮಾಡ್ತಾರೆ ನೋಡಿ. ಒಂದು ಕಾಂಡ ಹಿಡ್ಕೊಂಡು ಇಬ್ಬರು ಜೋತಾಡ್ತಾವ್ರೆ. ಎಷ್ಟು ಚೆನ್ನಾಗಿ ಕಟಿಂಗ್ ಮಾಡ್ತಾರೆ ನೋಡಿ ಅವ್ರು. ಇವರು ಕೂಡ ಕಟ್ ಮಾಡ್ತಾ ಇದ್ದಾರೆ ಅಂಜಲ್ ಮೀನು. ಆ ಕಡೆ ಈ ಕಡೆ ತಲೆಯನ್ನು ಕಟ್ ಮಾಡಿ ಕಟ್ ಮಾಡ್ತಾ ಇದ್ದಾರೆ. ಇಲ್ಲ ಎರಡು ಮೂರು ಜನ ಸೇರಿಬಿಟ್ಟು ಮಾಡ್ತಾ ಇದ್ದಾರೆ ಕಟಿಂಗ್. ಟೋಟಲ್ 30 ಜನರಿಗೆ ಅಡುಗೆ ಮಾಡ್ತಾ ಇದ್ದಾರೆ. ಇವಾಗ ಅಂಜಲ್ ಕಟಿಂಗ್ ಆಗ್ತಾ ಇದೆ. ಅಲ್ಲಿ ಕಾಂಡಿ ಕಟಿಂಗ್ ಮಾಡ್ತಾ ಇದ್ದಾರೆ ಅವರು.
तुम लोग खा के बाद में।
नहीं रे, हम लोग बाद में खाने का क्या?
तुम लोग खाए तो बचा कर रखो।
नहीं, ऐसा नहीं।
ಮೀನು ಮಾತ್ರ ಒಳ್ಳೆ ಕಟಿಂಗ್ ಮಾಡ್ತಾರೆ ಅವರು, ಅಷ್ಟು ಚೆನ್ನಾಗಿ ಮಾಡ್ತಾರೆ.
खेत वाला तुम लोग नहीं।
ಜಾರ್ಖಂಡ್, ಛತ್ತೀಸ್ಗಢ ಆ ಕಡೆ ಜನ ಇವರು. ಟೋಟಲ್ 30 ಜನ ಇದ್ವಿ, 30 ಜನರಿಗೆ ಅಡುಗೆ ಮಾಡ್ತಾ ಇದ್ದಾರೆ ಅವರು.
सबका पेट एक ही ना।
ರೈಸ್ ಎಲ್ಲ ರೆಡಿಯಾಗಿದೆ. ಸಾಂಬಾರ್ಗೆ ಮೀನು ಕಟಿಂಗ್ ಮಾಡ್ತಾ ಇದ್ದಾರೆ ಇವಾಗ.
काट नहीं काट, हमें भरा दे।
ಕಡೆ ಮಳೆ ವಾತಾವರಣ ಎಲ್ಲ ಆಗಿದೆ.
अंबानी, अंबानी।
ಮುಖೇಶ್ ಅಂಬಾನಿ.
मुकेश अंबानी काटता है।
ಚೆನ್ನಾಗಿ ಕಟ್ ಮಾಡ್ತಾರೆ ಅವರು.
हाथ, हाथ देखो। दोनों का हाथ देखो। इसको ना और ये फ्राई करो थोड़ा साथ में।
କେତେ ଆଟକା? 15,000 ଜଣ ତାର କେଜି।
ତାର ମେନ୍ ହାର୍ଟଟା।